ಅದನ್ನ ಎಲ್ರು ನನ್ನ ಕಂಪ್ಯೂಟರ್ ಮೈಂಡ್ ಅಂತಾರೆ ಕೆಲವರು, ಹಳೆ ಮೈಸೂರವರೆಲ್ಲ ನನ್ನ.
ಪವನ್ ರಾಮಿ ಶೆಟ್ಟಿ ಅಂತ.
ರಾಮಿ ಶೆಟ್ಟಿ
ಇವಾಗ ನೀವೇನು ಟೀಸರ್ ನೋಡಿದೀರಾ, ಸಾಂಗ್ ನೋಡಿದೀರಾ, ಈಗ ಆಗಸ್ಟ್ 1 ಸಿನಿಮಾ ನೋಡ್ತೀರಾ, ಅದು ಅವರೇ ಕಟ್ ಮಾಡಿರೋದು.
ಎಲ್ಲ ಎಲ್ಲ ಕಟ್ ಮಾಡಿ.
ಅದ್ಭುತವಾದ ಎಡಿಟರ್.
ಅವ್ರಿಗೆ ನಾವು ಕರ್ಸ್ಕೊಂಡ್ವಿ, ಅಲ್ಲಿಂದ ಕರ್ಸ್ಕೊಂಡ್ವಿ.
ಕನ್ನಡ ಇಂಡಸ್ಟ್ರಿ ಬಳಸ್ಕೋಬೇಕು ಅವ್ರ್ನ ಅಂತ.
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು. ಗೆಟ್ ಔಟ್, ಗೆಟ್ ಔಟ್ ಅಂದ್ರೆ ತಿರುಗಿ ನೋಡ್ದಂಗ್ ಹೋಯ್ತಾರ ಅವೇಗ್ ನನ್ ಮಗನೇ ಅಂತ. ಗ್ವಾಮಳೆ ನೋಡು ಗ್ವಾಮಳೆ.
ಒಂದು ಲಿಪ್ಸ್ಟಿಕ್ ಹಚ್ಚಿದ್ರು ಲಿಪ್ಸ್ಟಿಕ್ ಲೈಟ್ ಆಗಿ ಗೊತ್ತಾಗಲ್ಲ ಸರಿಗೆ ಅಂತ ಅನ್ಕೊಂಡ್ ಹೋಗಿರ್ತೀನಿ.
ನಾನ್ ಬರ್ತಿದ್ದಂಗೆ ತೆಗ್ಸ್ತಿದ್ದೆ.
ನನ್ ಗೊತ್ತು ಲಿಪ್ಸ್ಟಿಕ್ ಹಾಕಿದಿರಂತ ಅಂತಂತೂ.
ಇಲ್ಲ, ಆಕ್ಚುಲಿ ನಮ್ಮಲ್ಲಿ ಒಬ್ರು ಜೂನಿಯರ್ ಆರ್ಟಿಸ್ಟ್ ಇಂದ ಹಿಡಿದು
Makeup
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹೆಂಗಿರ್ತಾರೋ ನಾನು ಹಂಗೆ ಇರ್ಬೇಕಿತ್ತು. ವಿತ್ ಕಾಸ್ಟ್ಯೂಮ್ಸ್ ಆಗ್ಬೋದು, ನಿಮ್
ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಷ್ಟೇ.